ಹಾಯ್ ನಮಸ್ಕಾರ ಎಲ್ರಿಗೂ, welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ತಿಂಡಿಗೆ ಅಂತ ಹೇಳಿಬಿಟ್ಟು ಟೊಮೆಟೊ ಬಾತ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗುಬ್ಬಿ ಇಲ್ಲೇ ಕುತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಗುಬ್ಬಿ ಬೆಳಿಗ್ಗೆ ಬೇಗ ಎದ್ದಿದ್ರಿಂದ ಅಮ್ಮನೇ ಕೆಲ್ಸಕ್ಕೆ ಹೋಗ್ಬಿಟ್ರು. ಹಾಗಾಗಿ ನಾನು ಅವಳನ್ನ ನೋಡಿಕೊಂಡು ತಿಂಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಮನೇಲಿ ಒಂದು ಸ್ವಲ್ಪ ಅವರೆಕಾಳು ಕೂಡ ಇತ್ತು, ಅವರೆಕಾಳನ್ನ ಹಾಕ್ಬಿಟ್ಟು ರೈಸ್ ಮಾಡಿಕೊಂಡೆ. ಸೊ ಅವಳು ಇಲ್ಲೇ ಕುತ್ಕೊಂಡು ಆಟ ಆಡ್ತಿದ್ದಾಳೆ.
I love you, I love you. ಕಣ್ಣನ್ನು ಚೆನ್ನಾಗಿ ಹೊಡಿತೀಯಲ್ಲ.
ಹಾಗೆ ನೋಡಿ ಎಷ್ಟು ಮೆಸ್ ಮಾಡಿಕ್ಕಿದ್ದೀನಿ ಎಲ್ಲನೂ ಕೂಡ. ಇದನ್ನೆಲ್ಲನೂ ಕೂಡ ಇವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಕುಕ್ಕರು ಕೂಗೋ ಅಷ್ಟರಲ್ಲಿ ಗುಬ್ಬಿಗೆ ಒಂದು ಸ್ವಲ್ಪ ಹಾಲೇನಾದರೂ ಕಾಯಿಸಿ ಕೊಡ್ತೀನಿ. ಸೊ ಫುಲ್ಲು ಹಾಸಿಗೆ ಗೀಸ್ಗೆಲ್ಲ ಏನೂ ಎತ್ತಿಲ್ಲ, ಅವಳದು ಟಾಯ್ಸ್ ಎಲ್ಲ ಫುಲ್ ಕೆಳಗಡೆ ಸುರಿದ್ಬಿಟ್ಟಿದ್ದೆ ಆಟ ಆಡ್ಕೊಂಡಿರಲಿ ಅಂತ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ತಿಂಡಿ ಮಾಡಿಕೊಂಡೆ. ಇಲ್ಲಿ ಈ ಗಿಡ ತೊಗೊಂಡ್ಮೇಲೆ ಫಸ್ಟ್ ದಾಸವಾಳ ಬಿಟ್ಟಿರೋದು. ನಾನು ತೊಗೊಂಡಾಗ ಇದರಲ್ಲಿ ಬೇರೆ ಕಲರ್ ದಾಸವಾಳನೇ ಇತ್ತು, ಬಟ್ ಇವಾಗ ನೋಡಿದ್ರೇ ಈ ಕಲರ್ ಆಗಿಬಿಟ್ಟಿದೆ. ನನಗೆ ಶಾಕ್ ಆಯಿತು. ನಾನು ತೊಗೊಂಡಾಗ ಈ ಕಲರ್ ಇತ್ತು, ಯೆಲ್ಲೋ ಕಲರು. ಸೊ ಹಾಗಾಗಿ ತೊಗೊಂಡೆ. ನನ್ನ ಹತ್ರ ಫುಲ್ ಯೆಲ್ಲೋ ಕಲರ್ ಇರಲಿಲ್ಲ ಅಂತ ಹೇಳಿ ಅದೇ ಕಲರ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಬಟ್ ನೋಡಿದ್ರೆ ಆ ಕಲರ್ ಆಗಿಬಿಟ್ಟಿದೆ ಅದು. ಅದಾದಮೇಲೆ ಲವ್ ಬರ್ಡ್ಸ್ನ ಕೈಯಲ್ಲಿ ಇಟ್ಕೊಂಡು ಕೂತಿದ್ದೀನಿ ಸ್ವೆಟರಿಗೆ ಹಾಕ್ಕೊಂಡು. ಯಾಕಂದರೆ ಎರಡು ಕೂಡ ಕಿತ್ತಾಡ್ತಾ ಇದ್ವು, ಒಳ್ಳೆ ನಾಯಿಗಳು ಕಿತ್ತಾಡ್ದಂಗೆ. ನನಗೂ ಬಿಡಿಸಿ ಬಿಡಿಸಿ ಸಾಕಾಯಿತು. ನಾರ್ಮಲಾಗಿ ಒಂಚೂರು ಇಷ್ಟು ಅಂದ್ರೇ ಹೋಗ್ಬಿಡುತ್ತೆ, ಬಟ್ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ವು. ಹಾಗಾಗಿ ಒಂದು ಬಾಕ್ಸ್ ಒಳಗಡೆ ಹಾಕಿಬಿಟ್ಟಿದ್ದೆ. ಅದರಿಂದ ತಪ್ಪಿಸ್ಕೊಂಡು ಹೊರಗಡೆ ಬಂದು ಎಲ್ಲ ಕಡೆ ಹಾರಾಡ್ತಾ ಇತ್ತು. ಹಾರಾಡಲಿ ಅಂತ ಹೇಳಿ ಬಿಟ್ಬಿಟ್ಟಿದ್ದೀನಿ ಅದನ್ನು. ಇನ್ನೊಂದ್ಸಲ ಇನ್ನೊಂದ್ಸಲ ಇಲ್ಲಿ ಇಲ್ಲಿ ಕೋತಿ ಮೂತಿ ನಿಂದು, ಕೋತಿ ಮೂತಿ ಕೋತಿ ಮೂತಿ ಹಿಂಗೆ ಕೋತಿ ಮೂತಿ ಮಾಡೋದು ಹಿಂಗೆ. ಅಮ್ಮ ಅಮ್ಮ ಅಲ್ಲಿದ್ದೀನಮ್ಮ. ಮುತ್ತ ಕೊಡು ಒಂದು ಅಮ್ಮಗೆ, ಅಮ್ಮಗೊಂದು ಮುತ್ತ ಕೊಡು, ಅಮ್ಮಗೊಂದು ಮುತ್ತ ಕೊಡೇನೆ. ಅಲ್ಲಿದ್ದೀನಿ ನಂಗೆ ಗೊತ್ತು. ಮುತ್ತ ಇಲ್ಲೋಡಿಲ್ಲಿ. ಇವಳು ಚಿಕ್ಕ ವಯಸ್ಸಲ್ಲಿ ಮಾಡಬೇಕಾಗಿರೋ ಕೆಲಸ ಇವಾಗ ಮಾಡ್ತಾಳೆ. ಅವಾಗ ಎದ್ದು ಆಟ ಆಡಬೇಕಿತ್ತು, ಅವಾಗ ಆಡಲಿಲ್ಲ. ಮಲಿಕೋತಾ ಇಲ್ಲ. ಹ್ಞೂ ಅದಾಯ್ತಾ ತಗೋ. ಅದು ಆಯಿತಾ? ಹ್ಞೂ ಹ್ಞೂ ತಗೋ.
ಈ ಹುಣ್ಣಿಮೆ ಆಯ್ತಲ್ವ, ಆ ಟೈಮಲ್ಲಿ ಈ ಹುಣ್ಣಿಮೆ ಹಿಂದಿನ ದಿನ ಮತ್ತು ನೆಕ್ಸ್ಟ್ ಡೇ ತ್ರೀ ಡೇಸ್ ಕಂಟಿನ್ಯೂಸಾಗಿ ಗುಬ್ಬಿ ನಾನ್ ಸ್ಟಾಪಾಗಿ ಅತ್ತಿದ್ದಾಳೆ ನೈಟ್ ಹೊತ್ತು. ಅದೇನಾಗಿತ್ತು ಅಂತಲೇ ಗೊತ್ತಿಲ್ಲ ಪಾಪ. ಆಲ್ಮೋಸ್ಟ್ ಒಂದು ಎರಡು ಅವರ್ ಅತ್ತಿದ್ದಾಳೆ ಅನಿಸುತ್ತೆ. ಅಂದರೆ ಟ್ವೆಲ್ ಓ ಕ್ಲಾಕ್ವರೆಗೂ ಮಲ್ಕೊಳ್ಳೋಕ್ಕೆ ಬಿಡ್ತಿರ್ಲಿಲ್ಲ. ಟ್ವೆಲ್ವರೆಗೂ ಫುಲ್ ಚೆನ್ನಾಗಿ ಅಳೋಳು. ನಿಮ್ಗೆ ಆವಾಗಲೇ ನಾನು ವೀಡಿಯೋ ಹಾಕಿದ್ದಲ್ವ, ಅದು ಬರೀ ಸ್ಯಾಂಪಲ್ ಅಷ್ಟೇ. ಅದಕ್ಕಿಂತ ಇನ್ನೂ ಜೋರಾಗಿ ಅಳೋಳು ನಾನ್ ಸ್ಟಾಪಾಗಿ. ಒಂದು ಟ್ವೆಲ್ ಒನ್ ಆ ಥರ ಅಷ್ಟೊತ್ತವರೆಗೂ ಅತ್ಕೊಂಡು ಆಮೇಲೆ ಸಮಾಧಾನ ಮಾಡಿ ಮಲಗಿಸ್ತಿದ್ವಿ ಹೆಂಗೋ. ಒಂದು ಗಂಟೆಗೆ ಮಲ್ಕೊಂಡ್ರೆ ಮತ್ತೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಬಿಡ್ತಾಯಿದ್ಲು. ನಾಲ್ಕು ಗಂಟೆಗೆ ಎದ್ದರೆ ನಾನ್ ಸ್ಟಾಪಾಗಿ ಅಳ್ತಾಯಿದ್ಲು ಅವಾಗ್ಲೂ ಕೂಡ. ಎಷ್ಟು ಸಮಾಧಾನ ಮಾಡಿದ್ರೂ ಸಮಾಧಾನನೇ ಆಗ್ತಿರ್ಲಿಲ್ಲ. ಸುಮ್ಮನೆ ಅಳೋಳು, ಕಣ್ಣು ಕೂಡ ಬಿಡ್ತಿರ್ಲಿಲ್ಲ, ಸುಮ್ಮನೆ ಅಳ್ತಾನೆ ಇರೋಳು. ನಮಗಂತೂ ಸಾಕು ಸಾಕಾಗ್ಬಿಡ್ತು ಅವಾಗ್ಲಂತೂ. ಅದರಲ್ಲೂ ಹುಣ್ಣಿಮೆ ದಿನ ಅಂತೂ ಕೇಳಲೇಬೇಡಿ. ನೈಟ್ ಮಲಗಿದ್ದೆ ಹನ್ನೆರಡು ಗಂಟೆ, ಅದರಲ್ಲೂ ಫುಲ್ ಅಳ್ತಾನೇ ಇದ್ಲು. ಮತ್ತು ನಾಲ್ಕು ಗಂಟೆಗೆ ಎದ್ದು ಆರು ಗಂಟೆವರೆಗೂ ಒಂದು ಸೆಕೆಂಡು ಕೂಡ ಸೈಲೆಂಟಾಗಿರದೆ ಕಂಟಿನ್ಯೂಸ್ ಆಗಿ ಅಳ್ತಾನೇ ಇದ್ಲು. ಅದು ಏನಾದರೂ ಪೇಯ್ನ್ ಬಂದಿತ್ತೋ ಇಲ್ಲ ಹೊಟ್ಟೆ ನೋವಿತ್ತೋ ಏನಂತಲೇ ಗೊತ್ತಿಲ್ಲ. ನನಗೂ ಹೊರಗಡೆ ಕರ್ಕೊಂಡು ಹೋಗಿ ಅಷ್ಟೊತ್ತಲ್ಲಿ ಅದನ್ನು ಹೊರಗಡೆ ಎಲ್ಲ ಕರ್ಕೊಂಡು ಹೋಗಿ ನಿಲ್ಲಿಸ್ಕೊಂಡು ಸಮಾಧಾನ ಮಾಡಿ ಯಪ್ಪ ಅಂತ ಅನ್ನಿಸ್ಬಿಡ್ತು. ಅದಾದಮೇಲೆ ಸ್ವಲ್ಪ ಓಕೆ ಅಂತ ಆಯಿತು. ದೃಷ್ಟಿ ಗಿಷ್ಟಿ ಎಲ್ಲ ತೆಗ್ದಾಕಿ ಏನೇನೋ ಮಾಡಿದ್ರು ಅಮ್ಮ. ಅದಾದಮೇಲೆ ಇವಾಗ ಪರವಾಗಿಲ್ಲ, ಆರಾಮಾಗಿ ಆಟ ಆಡ್ಕೊಂಡಿದ್ದಾಳೆ. ಅವತ್ತು ನೈಟೆಲ್ಲ ಫುಲ್ ಜಾಗರಣೆ ನಮ್ಮ ಮನೇಲಿ ಎಲ್ಲರಿಗೂ ಕೂಡ. ಫುಲ್ ಗೊಂಬೆಗಳೆಲ್ಲ ಆಟ ಆಡ್ಕೊಂಡಿದ್ಲು, ಬರೀತಾ ಇದ್ಲು. ಬಟ್ ಆ ಥರ ಆಟ ಆಡಿದ್ರೂ ಪರವಾಗಿಲ್ಲ, ಆಟ ಆಡಿಸ್ಬಿಡ್ಬೋದು. ಬಟ್ ಫುಲ್ ಅಳ್ತಾನೇ ಇದ್ದರೆ ಒಂಥರ ನಮಗೂ ಹಿಂಸೆ ಅಂದಂಗೆ ಆಗಿಬಿಡುತ್ತೆ. ಬಟ್ ಸದ್ಯಕ್ಕೆ ಹೆಂಗೋ ಇವಾಗ ಸರಿ ಹೋದ್ಲು. ಅದಾದಮೇಲೆ ನೆಕ್ಸ್ಟ್ ಡೇ ಗಿಡ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಯಾಕಂದರೆ ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಅಷ್ಟೊತ್ತಿಗೆ ಎಲ್ಲ ಗಿಡಗಳನ್ನು ಕೂಡ ಕಟ್ಟಿಂಗ್ ಮಾಡ್ಕೊಂಡ್ಬಿಟ್ಟು ಏನಾದರೂ ರೀಪಾಟ್ ಮಾಡೋದಿದ್ರೆ ರೀಪಾಟ್ ಮಾಡಿಕೊಂಡು ಅಥವಾ ಕಟ್ಟಿಂಗ್ಸ್ ಏನಾದರೂ ಹಾಕೋದಿದ್ರೆ ಹಾಕ್ಕೊಂಬಿಟ್ರೆ ಫೆಬ್ರವರಿಯಲ್ಲಿ ಚೆನ್ನಾಗಿ ಚಿಗುರು ಬರುತ್ತೆ. ಸೊ ಮಾರ್ಚ್ ಅಷ್ಟರಲ್ಲಿ ಬೇಸಿಗೆ ಸ್ಟಾರ್ಟ್ ಆಯಿತು ಅಂತಂದರೆ ಆವಾಗ ಇನ್ನೂ ಚೆನ್ನಾಗಿ ಗಿಡಗಳು ಚೆನ್ನಾಗಿ ಚಿಗುರು ಬಂದು ಇನ್ನು ಹೂವು ಎಲ್ಲ ಜಾಸ್ತಿ ಬಿಡುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಗಿಡಗಳನ್ನು ಕೂಡ ನಾನು ಇವಾಗ ತೆಗೆದು ಸೈಡಲ್ಲಿ ಇಟ್ಕೊಳ್ತಿದ್ದೀನಿ. ನಾನು ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಅನಿಸುತ್ತೆ ಎಲ್ಲ ಗಿಡಗಳನ್ನು ಈ ಲೆವೆಲಿಗೆ ಟ್ರಿಮ್ ಮಾಡಿದ್ದು ನಾನು. ಯಾಕೆ ಅಂತಂದರೆ ಇಷ್ಟೊಂದು ನಾನು ಯಾವತ್ತೂ ಕಟ್ ಮಾಡೇ ಇಲ್ಲ ಗಿಡಗಳನ್ನ. ಅದರಲ್ಲೂ ಗಿಡದಲ್ಲಿ ಏನಾದರೂ ಮೊಗ್ಗಿತ್ತು ಅಂತಂದರೆ ಕಟ್ಟೆ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ, ಹಂಗೆ ಬಿಟ್ಬಿಡ್ತಾ ಇದ್ದೆ. ಮೊಗ್ಗಿತ್ತಲ್ವ ಹೆಂಗೆ ಕಟ್ ಮಾಡೋದು ಅಂತ ಮನಸ್ಸೇ ಆಗ್ತಿರ್ಲಿಲ್ಲ ನನಗೆ. ಬಟ್ ಈ ಸಲ ಏನು ಮಾಡಿದೆ ಅಂತಂದರೆ ಎಷ್ಟು ಮೊಗ್ಗಿದ್ರೂ ಪರವಾಗಿಲ್ಲ ಅಂತ ಹೇಳಿ ಎಲ್ಲನೂ ಕಟ್ ಮಾಡಿ ಹಾಕಿದೆ. ಆ ಕಟ್ಟಿಂಗ್ ಯಾವುದನ್ನು ಕೂಡ ವೇಸ್ಟ್ ಮಾಡಲ್ಲ ನಾನು. ಅದೆಲ್ಲನೂ ಮತ್ತೆ ಇನ್ನು ಯಾವ ಪಾಟ್ ಖಾಲಿ ಇರುತ್ತೆ ಆ ಪಾಟಿಗಲ್ಲೇ ಹಂಗೆ ಕಡ್ಡಿನ ಹಾಕ್ಬಿಡ್ತೀನಿ. ಸೊ ಅದು ಹಾಗೆ ಚಿಗುರ್ಕೊಂಡು ಬಂದುಬಿಡುತ್ತೆ. ಸಮ್ಟೈಮ್ಸ್ ಏನನ್ಸುತ್ತೆ ಅಂದರೆ ಫುಲ್ ಚೆನ್ನಾಗಿ ಬೆಳಿಬೇಕು ಅಂತ ತುಂಬ ಕೇರಲ್ಲಿ ಪಾಟಿಂಗ್ ಮಿಕ್ಸ್ ಎಲ್ಲ ತೊಗೊಂಡು ಫುಲ್ ನೀಟಾಗಿ ರಿಪಾಟ್ ಮಾಡಿರ್ತೀನಿ, ಆ ಕಟ್ಟಿಂಗ್ಸ್ ಎಲ್ಲ ಹಾಕಿರ್ತೀನಿ. ಆ ಕಟ್ಟಿಂಗ್ಸಲ್ಲಿ ಚಿಗುರೇ ಬರೋದಿಲ್ಲ.
ಕೆಲವೊಂದು ಸಲ ಸುಮ್ಮನೆ ಕಟ್ಟಿಂಗ್ ತೊಗೊಂಡು ಜಸ್ಟ್ ಹಿಂಗೆ ಸಿಕ್ಸ್ಬಿಟ್ಟಿರ್ತೀನಿ, ಆ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗಿರುತ್ತೆ. ಸೊ ಹಾಗಾಗಿ ರೋಸ್ ಕಡ್ಡಿ ಏನೇನಿತ್ತು ಅದೆಲ್ಲನೂ ಕೂಡ ಸುಮ್ಮನೆ ಹಾಗೆ ತೆಗೆದು ಸಿಕ್ಸಿದ್ದೀನಿ, ಯಾವುದನ್ನು ಕೂಡ ನೀಟಾಗೇನು ರಿಪೋರ್ಟ್ ಮಾಡಿಲ್ಲ. ಸೊ ಅದೆಲ್ಲ ಗಿಡಗಳು ಕಟ್ಟಿಂಗ್ ಬಂದ್ರೂ ಪರವಾಗಿಲ್ಲ, ಬಂದಿಲ್ಲ ಅಂದರೂ ನನಗೇನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಮೇನ್ ಗಿಡ ಇರುತ್ತಲ್ವ ಹಾಗಾಗಿ. ಆ್ಯಂಡ್ ಎಷ್ಟೊಂದು ಗಿಡಗಳು ಆ ಥರ ಕಟ್ಟಿಂಗ್ಸ್ ತೆಗೆದು ಹಾಕಿರೋದ್ರಲ್ಲಿ ಎಲ್ಲ ಗಿಡವೂ ಚೆನ್ನಾಗಿ ಚಿಗುರು ಬಂದಿದೆ, ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಮಲ್ಲಿಗೆ ಗಿಡ ಅಂತೂ ನಾನು ಎಷ್ಟು ಸಲ ಕಟ್ಟಿಂಗ್ ಮಾಡಿದ್ದೀನೋ ಗೊತ್ತಿಲ್ಲ. ಮೊದಲೆಲ್ಲ ನನಗೆ ಕಟ್ಟಿಂಗ್ ಮಾಡೋಕ್ಕೆ ಬೇಜಾರಾಗ್ತಿತ್ತು, ಅಂದರೆ ಮತ್ತೆ ಚಿಗುರುತ್ತೋ ಇಲ್ವೋ ಅಂತ ಅನ್ನಿಸ್ಬಿಡ್ತಾಯಿತ್ತು. ಬಟ್ ಈ ಮಲ್ಲಿಗೆ ಗಿಡ ತೊಗೊಂಡು ಬಂದು ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ವರ್ಷದ ಮೇಲೆ ಆಗಿದೆ. ಸ್ಟಾರ್ಟಿಂಗ್ ತಂದಾಗ ಒಂದು ಎರಡು ವರ್ಷ ಹೂವು ಕೊಡ್ತು, ಅದಾದಮೇಲೆ ಹೂವು ಕೊಡೋದನ್ನೇ ನಿಲ್ಲಿಸ್ಬಿಡ್ತು. ನಾನು ಕಿತ್ತು ಬಿಸಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅಮ್ಮ ಇರಲಿ ಬಿಡು ಅಂತ ಹೇಳಿ ಬಿಟ್ಟಿದ್ರು. ಹಾಗಾಗಿ ಒಂದು ಸಲ ಏನು ಮಾಡಿದೆ, ಫುಲ್ ಟ್ರಿಮ್ ಮಾಡಿ ಫುಲ್ ಬರೀ ಕಡ್ಡಿಗಳಷ್ಟೇ ಇತ್ತು, ಒಂದು ಎರಡು ಮೂರು ಕಡ್ಡಿ. ಅದಾದಮೇಲೆ ಮತ್ತೆ ಅಷ್ಟೇ ಚೆನ್ನಾಗಿ ಚಿಗುರ್ಕೊಂತದು. ಅದಾಗಿ ಒಂದು ಎರಡು ಸಲ ಅದೇ ಥರ ಕಟ್ ಮಾಡಾದಮೇಲೆ ಮತ್ತೆ ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ಹೂವು ಕೊಡ್ತು. ಎಷ್ಟು ಹೂವು ಬಿಟ್ಟಿತ್ತಂದರೆ ಲಾಸ್ಟ್ ಇಯರು. ಆವಾಗ ಅನ್ನಿಸ್ತು ನನಗೆ, ಓಕೆ ಕಟ್ಟಿಂಗ್ ಮಾಡೋದ್ರಿಂದನೂ ಕೂಡ ಈ ಥರದ್ದು ಒಂದು ಬೆನಿಫಿಟ್ ಇದೆ ಅಂತ ಹೇಳಿ. ಯಾಕಂದರೆ ಅದಕ್ಕೂ ಮುಂಚೆ ಒಂದು ಮೂರು ನಾಲ್ಕು ವರ್ಷ ಹೂವನ್ನೇ ಬಿಟ್ಟಿರಲಿಲ್ಲ, ಅದು ಹಾಗೆ ಸುಮ್ಮನೆ ಇದ್ಬಿಟ್ಟಿತ್ತು. ಸುಮ್ಮನೆ ಏನಕ್ಕೆ ಕಟ್ ಮಾಡಬೇಡ, ಯಾಕಂದರೆ ದೊಡ್ಡ ಪಾಟಲ್ಲಿ ಹಾಕಿದ್ದಿದ್ದು ಅದನ್ನು, ಅದೇ ಜಾಗ ಕೂತ್ಕೊಳ್ತಾ ಇತ್ತು. ಒಂದು ಚಿಗುರಿದಾಗ ಫುಲ್ಲು ಆ ಪಾಟ್ ತುಂಬ ಕವರಾಗಿ ಚಿಗುರು ಬಂದುಬಿಡ್ತಾ ಇತ್ತು. ಬಟ್ ಫುಲ್ ಹಸಿರು ಕಾಣಿಸ್ತಾ ಇತ್ತಲ್ಲ ಅಂತೇಳಿ ಹಾಗೆ ಇಟ್ಕೊಂಡಿದ್ದೆ. ಲಾಸ್ಟ್ ಟೈಮ್ ಬಿಸಾಕೋಣ ಅಂತ ಅಂದಾಗ ಅಮ್ಮ ಬೇಡ ಅಂತ ಹೇಳಿದ್ರಲ್ಲ, ಆವಾಗ ಕಟ್ಟಿಂಗ್ ಮಾಡಿ ಸುಮ್ಮನೆ ಇಟ್ಟಿದ್ದೆ. ಆವಾಗ ನೋಡಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಯ್ತು ಅದು, ತುಂಬ ಹೂಗಳು ಮೊಗ್ಗೆಲ್ಲನೂ ಕೊಟ್ಟಿತ್ತು. ಸೊ ಹಾಗಾಗಿ ಎಲ್ಲ ಗಿಡಗಳನ್ನು ಕೂಡ ಈ ಸಲ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಗಿಡಗಳನ್ನೆಲ್ಲ ಸೈಡಿಗೆ ಇಟ್ಟಿದ್ನಲ್ವ, ಇಟ್ಬಿಟ್ಟು ಅದ್ರ ಕೆಳಗಡೆ ಎಲ್ಲ ಕಸ ಗುಡಿಸ್ಕೊಂಡೆ. ಅಲ್ಲಿ ಒಂದು ಮರ ಇರೋದ್ರಿಂದ ಎಲೆ ಎಲ್ಲ ಹೋಗಿ ಹೋಗಿ ಪಾಟ್ ಸಂದಿಯಲ್ಲಿ ಸೇರ್ಕೊಳ್ತಾ ಇತ್ತು. ಆಲ್ಮೋಸ್ಟ್ ಒಂದು ಅರ್ಧ ಚೀಲದಷ್ಟು ಕಸ ಆಗಿತ್ತು ನನ್ನ ಕಟ್ಟಿಂಗ್ದು ಮತ್ತು ಇದ್ರದ್ದು ಎಲ್ಲವೂ ಕೂಡ. ಎಲ್ಲನೂ ಇವಾಗ ಸೈಡಿಗೆ ತಳ್ಳಿಬಿಟ್ಟು ಅಮ್ಮನ ಕೈಯಲ್ಲಿ ಕೆಲವೊಂದಷ್ಟು ಗಿಡಗಳನ್ನ ಕೊಟ್ಟಿದ್ದೆ. ಅವರು ಮಣ್ಣೆಲ್ಲನೂ ಸ್ವಲ್ಪ ಕುದುಕ್ಬಿಟ್ಟು ಲೂಸ್ ಮಾಡಿ ಕೊಡ್ತಾಯಿದ್ರು. ಆ್ಯಕ್ಚುಲಿ ಗೊಬ್ಬರ ಹಾಕೋಣ ಅಂದ್ಬಿಟ್ಟು ತೊಗೊಂಡು ಬಂದು ಇಟ್ಕೊಂಡೆ, ಬಟ್ ಗೊಬ್ಬರನೇ ಹಾಕಲಿಲ್ಲ. ನಾನು ಈ ಗಿಡದ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೆ ಸಂಜೆ ಆಗಿಬಿಟ್ಟಿತ್ತು. ಸೊ ಎಲ್ಲ ಮುಗಿಸೋ ಅಷ್ಟರಲ್ಲಿ ನೈಟ್ ಆಗಿಬಿಡ್ತು, ಒಂದು ಏಳುವರೆ ಆಯಿತು. ಬಟ್ ಮುಗಿಸ್ಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೀನಿ ನಾನು. ಅಮ್ಮ ಈ ಥರ ಎಲ್ಲ ಎಲ್ಲ ಗಿಡಗಳನ್ನು ಕೂಡ ಲೂಸ್ ಮಾಡಿ ಲೂಸ್ ಮಾಡಿ ಕೊಡ್ತಾಯಿದ್ರು. ಈ ಥರ ಲೂಸ್ ಮಾಡೋದ್ರಿಂದ ಸೂರ್ಯನ ಬೆಳಕು ಬಂದಾಗ ಅದು ಬೀಳುತ್ತೆ ಡೈರೆಕ್ಟಾಗಿ ಗಿಡಕ್ಕೆ. ಹಾಗೆ ಇನ್ನೂ ಒಂದು ಏರ್ ಸರ್ಕ್ಯುಲೇಷನ್ ಕೂಡ ಆಗುತ್ತೆ ಗಿಡಗಳಿಗೆ. ಹಾಗಾಗಿ ಈ ಥರ ಮಾಡಬೇಕು. ಲೂಸ್ ಮಾಡ್ಕೊಳ್ಳೋದ್ರಿಂದ ನಾವು ನೀರು ಹಾಕಿದಾಗ ಅಥವಾ ಗೊಬ್ಬರ ಹಾಕಿದಾಗಲೂ ಕೂಡ ನೀಟಾಗಿ ಹರ್ಕೊಂಡು ಹೋಗುತ್ತೆ. ಇಲ್ಲಾಂದರೆ ಸಮ್ಟೈಮ್ಸ್ ಮಣ್ಣು ಟೈಟ್ ಆಗಿಬಿಟ್ಟಾಗ ಮೇಲೆ ನಿಂತ್ಕೊಂಡ್ಬಿಡುತ್ತೆ ನೀರು. ಹಾಗಾಗಿ ಅದಾದಮೇಲೆ ಈ ಥರ ಅಲ್ಲಿಗೆ ಇಟ್ಕೊಂಡ್ಬಿಟ್ಟೆ. ಅಲ್ಲಿಗೆ ಇಟ್ಕೊಂಡು ಅದ್ರ ಮೇಲೆ ಗಿಡಗಳನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಗುಬ್ಬಿ ಇಲ್ಲಿ ಸಣ್ಣ ಪಾಟ್ಗಳನ್ನ ಎತ್ತಿ ಎತ್ತಿ ಇದ್ರ ಮೇಲೆ ಜೋಡಿಸ್ತಿದ್ದಾಳೆ. ದೊಡ್ಡದು ಎತ್ತಕ್ಕೆ ನೋಡಿದ್ಳು, ಅವಳ ಕೈಯಲ್ಲಿ ಆಗಲಿಲ್ಲ ಪಾಪ. ಹಾಗಾಗಿ ಎರಡು ಪಾಟ್ನ ಎತ್ತೋದು ಮೇಲ್ಗಡೆ, ಅಂದರೆ ಅಲ್ಲಿಗೆ ಇಟ್ಟಿದ್ದೀನಲ್ವ, ಅಲ್ಲಿಗೆ ಮೇಲೆ ಎತ್ತೋದು ಇಡೋದು ಇದನ್ನೇ ಮಾಡ್ತಾಯಿದ್ಲು. ಸೊ ಎಲ್ಲ ಗಿಡಗಳನ್ನು ಕ್ಲೀನ್ ಮಾಡಿ ಮುಗಿಸ್ದೆ. ಈ ಸೈಡ್ ಫುಲ್ ದಾಸವಾಳ ಗಿಡಗಳನ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ಲಾಸ್ಟ್ ಟೈಮ್ ಲೈನಿಗೆ ಜೋಡಿಸ್ಬಿಟ್ಟಿದ್ದೆ ದಾಸವಾಳ ಗಿಡಗಳನ್ನ. ಈ ಸಲ ಹಾಗೆ ಮಾಡಲಿಲ್ಲ, ಅಲ್ಲಿಗೆ ಮೇಲೆ ಫುಲ್ ದಾಸವಾಳ, ಒಂದು ಸೈಡ್ ಫುಲ್ ದಾಸವಾಳ ಗಿಡ ಯಾವ್ಯಾವ್ದಿದೆ ಆ ಎಲ್ಲ ಕಲೆಕ್ಷನ್ಸನ್ನು ಕೂಡ ಒಂದೇ ಸೈಡ್ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ನೋಡಿ ಎಷ್ಟು ಟ್ರಿಮ್ ಮಾಡಿದ್ದೀನಿ ಅಂತ. ಬಟ್ ಕೆಲವೊಂದು ದಾಸವಾಳಗಳ ದಾಸವಾಳ ಗಿಡಗಳನ್ನ ನೀಟಾಗೇ ರೀಪಾಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದು ಕಟ್ಟಿಂಗ್ಸ್ ಬೇಕು ನನಗೆ, ಚೆನ್ನಾಗಿ ಬರಲಿ ಅಂತ ಹೇಳಿಬಿಟ್ಟು ನೀಟಾಗಿ ರೀಪಾಟ್ ಮಾಡಿದ್ದೀನಿ. ಇನ್ನೊಂದು ಅಂದರೆ ಇನ್ನೊಂದು ಪಾಟಲ್ಲಿ ಸೆಪ್ರೇಟಾಗಿ ಕಟ್ಟಿಂಗ್ಸ್ ಹಾಕಿದ್ದೀನಿ. ಈ ಎರಡು ಗಿಡನ ಮಾತ್ರ ನಾನು ಟ್ರಿಮ್ ಮಾಡಲಿಲ್ಲ, ಯಾಕಂದರೆ ಅಲ್ಲಿ ಮೊಗ್ಗಿತ್ತು ಆ್ಯಂಡ್ ಹೊಸ ಗಿಡ ಬರೋ ಇದು, ಹಾಗಾಗಿ ಇರಲಿ ಬಿಡು, ಇದು ಅರಳಾದ್ಮೇಲೆ ಬೇಕಿದ್ರೆ ಕಟ್ ಮಾಡೋಣ, ಏನು ಪ್ರಾಬ್ಲಮ್ ಇಲ್ಲ ಬರುತ್ತೆ ಅಂತ ಹೇಳಿ ಸುಮ್ಮನೆ ಅದೇ. ಈ ಗಿಡ ಅಂತೂ ಎಷ್ಟು ಉದ್ದ ಇತ್ತು ಗೊತ್ತಾ, ದಾಸವಾಳದ ಗಿಡ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಮೇ ಬಿ ಚೆನ್ನಾಗಿ ಬರುತ್ತೆ ಅಂತ ಅನಿಸುತ್ತೆ, ಗೊತ್ತಿಲ್ಲ, ನೋಡೋಣ ಬರುತ್ತೆ. ಯಾಕಂದರೆ ಇವಾಗ ಏನು ಅಷ್ಟೊಂದೇನು ಬಿಸಿಲು ಇಲ್ಲ, ಜಾಸ್ತಿ ಚಳಿನೂ ಇಲ್ಲ, ಮೀಡಿಯಮ್ ಇರೋದ್ರಿಂದ ಚೆನ್ನಾಗಿ ಈ ಟೈಮಲ್ಲಿ ಗ್ರೋ ಆಗಿಬಿಡತ್ತೆ. ಸಮ್ಮರ್ ಸ್ಟಾರ್ಟ್ ಆಗೋಷ್ಟರಲ್ಲಿ ಚೆನ್ನಾಗಿ ಗ್ರೋ ಆದರೆ ಆಮೇಲಿಂದ ಹೂವು ಕೂಡ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ರೀಸನಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದು ಈ ಗಿಡ ಕೂಡ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಸೆಪ್ರೇಟ್ ಪಾಟಿಗೆ ಹಾಕೋಣ ಅಂದರೆ ಇದನ್ನು ತೆಗೆದುಬಿಟ್ರೆ ಮತ್ತೆ ಬೇರೆ ಪಾಟಿಗೆ ಹಾಕಿದ್ರೆ ಹೋಗ್ಬಿಡುತ್ತೆ ಗಿಡ ಅದು. ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ, ಹಾಗಾಗಿ ಹಾಗೆ ಬಿಟ್ಟೆ. ಸೊ ಇದೆಲ್ಲ ಕೆಲಸನೂ ಕೂಡ ಮುಗೀತು ನನ್ನ ಗಾರ್ಡನಲ್ಲಿ. ಸೊ ಆ ಸೈಡ್ ಇದ್ದಿದ್ದ ಗಿಡಗಳೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡೆ ಅಲ್ವಾ, ಇದು ಮನೆ ಮುಂದೆ ಇದ್ದಿದ್ದ ಗಿಡಗಳನ್ನು ಕೂಡ ನೆಕ್ಸ್ಟ್ ಡೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅವತ್ತು ನೈಟು ಆಗೋಯ್ತು, ಎಷ್ಟು ಒಂದು ಏಳುವರೆ ಎಂಟು ಗಂಟೆವರೆಗೂ ಮಾಡಿದೆ. ಆ ಸೈಡಲ್ಲಿ ಬರೀ ಲೈಟ್ ಇಲ್ಲ, ಹಾಗಾಗಿ ಫೋನಲ್ಲಿ ಟಾರ್ಚ್ ಇಟ್ಕೊಂಡು ಅವತ್ತು ಎಲ್ಲ ಕ್ಲೀನ್ ಮಾಡಿ ಮುಗಿಸ್ದೆ. ಯಾಕಂದರೆ ಒಂದ್ಸಲ ಕೈ ಹಾಕಿದ್ಮೇಲೆ ಮಾಡಿ ಮುಗಿಸ್ಬಿಟ್ರೆ ಸರಿ, ಮತ್ತೆ ಅದನ್ನು ಹಾಗೆ ಬಿಟ್ಟರೆ ಮತ್ತೆ ಮಾಡೋಕ್ಕೂ ಇಂಟ್ರೆಸ್ಟ್ ಬರಲ್ವಲ್ಲ, ಹಾಗಾಗಿ ಎಲ್ಲನೂ ಕೂಡ ಅವತ್ತು ಕ್ಲೀನ್ ಮಾಡಿ ಮುಗಿಸ್ಬಿಟ್ಟೆ. ಇವಾಗೆಲ್ಲ ಚೆನ್ನಾಗಿ ಸೆಟ್ ಆಗಿದೆ ಆ ಜಾಗಕ್ಕೆ. ಈ ಒಂದು ಎಲೆ ಗಿಡ ಇದೆಯಲ್ವ, ಸಖತ್ತಾಗಿತ್ತು ಮಾತ್ರ ಮೊದಲು, ಎಷ್ಟು ಅಗಲ ಇತ್ತು ಗೊತ್ತಾ ಎಲೆಗಳು. ಬಟ್ ಈ ರೋಡ್ ಅಗ್ದಿದ್ರಲ್ವ ಆ ಟೈಮಲ್ಲಿ ತೊಗೊಂಡೋಗಿ ಮಾಡಿ ಮೇಲೆ ಇಟ್ಬಿಟ್ಟಿದ್ನ, ಅವಾಗೆಲ್ಲ ಫುಲ್ ಹಾಳಾಗಿಬಿಟ್ಟಿದೆ. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಇಲಿ ಕಾಟ ಸ್ಟಾರ್ಟ್ ಆಗಿಬಿಟ್ಟಿದೆ, ಎಲ್ಲ ಮಣ್ಣನ್ನು ಕೂಡ ಕೆರೆದು ಕೆರೆದು ಹೊರಗಡೆ ಆಗ್ತಿದೆ. ಹಾಗಾಗಿ ಟೇಬಲ್ ಮೇಲೆ ಫುಲ್ ಮಣ್ಣು, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಇಲ್ಲೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಎಷ್ಟೊಂದು ಶೋ ಗಿಡಗಳೆಲ್ಲನೂ ಕೂಡ ಇಲ್ಲೇ ಜೋಡಿಸ್ಕೊಂಡಿದ್ದೀನಿ. ಬರೀ ಹೂವಿನ ಗಿಡಗಳು ಮಾತ್ರ ಅಲ್ಲಿಟ್ಟಿದ್ದೀನಿ, ಯಾಕಂದರೆ ಅಲ್ಲಿ ತುಂಬ ಚೆನ್ನಾಗಿ ಬಿಸಿಲು ಬರುತ್ತೆ, ಇಲ್ಲಿ ಜಾಸ್ತಿ ಬಿಸಿಲು ಬರೋದಿಲ್ಲ. ಹಾಗಾಗಿ ಬರೀ ಶೋ ಪ್ಲ್ಯಾಂಟ್ಸ್ ಏನಿದೆ ಅಂದರೆ ಸ್ಪೈಡರ್ ಪ್ಲ್ಯಾಂಟ್, ಮನಿ ಪ್ಲ್ಯಾಂಟು, ಈ ಥರದ್ದು ಶೋ ಪ್ಲ್ಯಾಂಟ್ಸ್ ಏನೇನಿದೆ ಅಲ್ವಾ, ಆ ಗಿಡಗಳೆಲ್ಲನೂ ಕೂಡ ಇಲ್ಲಿ ಮನೆ ಹತ್ರ ಇಟ್ಕೊಂಡಿದ್ದೀನಿ. ಮಿಕ್ಕಿದ್ದು ಯಾವ್ದ್ಯಾವ್ದು ಹೂವು ಬಿಡುತ್ತೆ, ದಾಸವಾಳ, ರೋಸು, ಮಲ್ಲಿಗೆ ಅದೆಲ್ಲನೂ ಕೂಡ ಆ ಕಡೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಎಲ್ಲ ಗಿಡಗಳನ್ನು ಕೂಡ ತೆಗೆದುಬಿಟ್ಟು ಅಡುಗೆ ಮೇಲೆ ಇದ್ದು ಮಣ್ಣೆಲ್ಲ ಇತ್ತಲ್ವ ಅದೆಲ್ಲನೂ ಕೂಡ ಮನಿ ಪ್ಲ್ಯಾಂಟ್ ಒಳಗಡೆ ಹಾಕಿದೆ, ಆ ಪಾಟ್ ಒಳಗಡೆ. ತುಂಬ ಚೆನ್ನಾಗಿ ಬರ್ತೈತೆ ಮನಿ ಪ್ಲ್ಯಾಂಟು. ಅದು ಎಲ್ಲ ಇಲಿ ಕೆರೆದು ಕೆರೆದು ಒಂದು ಎರಡು ಮೂರು ಕಟ್ಟಿಂಗ್ ಅದು ಹಾಳಾಗಿಬಿಟ್ಟಿದೆ. ಬಟ್ ನಾನು ಮತ್ತೆ ಏನು ಅದಕ್ಕೆ ಕಟ್ಟಿಂಗ್ ಹಾಕೋದಕ್ಕೆ ಹೋಗಲ್ಲ, ಅಲ್ಲೇದೇ ಇದೆ ಅಲ್ವಾ ಗಿಡ, ಅದೇ ಚೆನ್ನಾಗಿ ಚಿಗುರ್ಕೊಳ್ಳುತ್ತೆ ಅಂತ ಹೇಳಿ ಸುಮ್ಮನೆ ಆದೆ. ಇದು ಕೆಳಗಡೆ ನಾನು ನಾರ್ಮಲಾಗಿ ಬಟ್ಟೆ ಗಿಟ್ಟೆ ಜಾಸ್ತಿನಲ್ವ ನೀರನ್ನ ಜಾಡಿಸ್ಬಿಟ್ಟು ಹಾಕ್ಬಿಡ್ತೀನಿ. ಸೊ ಹಾಗಾಗಿ ಇದ್ರ ಕೆಳಗಡೆ ಏನೂ ಗಲೀಜಿಲ್ಲ, ನೀಟಾಗೇ ಇದೆ. ಬರೀ ಒಂದು ಸ್ವಲ್ಪ ಮಣ್ಣು ಮಾತ್ರ ಇದೆ, ಆ ಕಡೆಯಿಂದ ನೀರು ಹಾಕಿದಾಗ ಬಂದಿರೋಂತಹ ಮಣ್ಣು. ಅದನ್ನು ಕ್ಲೀನ್ ಮಾಡಿಕೊಂಡು ಟೇಬಲ್ ಮೇಲೆ ಕೂಡ ಒಂದು ಸ್ವಲ್ಪ ನೀರು ಹಾಕಿ ವಾಶ್ ಮಾಡ್ಕೊಂಡ್ಬಿಟ್ಟೆ. ಸೊ ಅಲ್ಲಿಗೆ ಇಟ್ಬಿಟ್ಟು ಅದ್ರ ಮೇಲೆ ಇಟ್ಟರೆ ನೆಲ ಕೂಡ ಅಷ್ಟೊಂದೇನು ಗಲೀಜಾಗಲ್ಲ. ಇಲ್ಲ ಅಂತಂದರೆ ನೆಲದ ಮೇಲೆಲ್ಲ ಮಣ್ಣು ಬೀಳುತ್ತೆ, ಹಾಕಿದಾಗ ಮತ್ತೆ ಫುಲ್ ಎಲ್ಲ ಮಣ್ಣಾಗ್ಬಿಡುತ್ತೆ ಅಂತ ಹೇಳಿ. ಅದಾದಮೇಲೆ ಈ ಒಂದು ಎಲೆ ಗಿಡನ ಏನು ಮಾಡಿದೆ, ಅದು ಬಳ್ಳಿ ಸ್ವಲ್ಪ ಉದ್ದಕ್ಕೆ ಹೋಗಿತ್ತು, ಬರೀ ಕಡ್ಡಿ ಮಾತ್ರ ಇದೆ ಅಷ್ಟರಲ್ಲಿ ಎಲೆಗಳೇ ಇಲ್ಲ. ಹಾಗಾಗಿ ಅದನ್ನು ತೆಗೆದ್ಬಿಟ್ಟು ನೀಟಾಗಿ ಈ ಥರ ರೌಂಡಿಗೆ ಸುತ್ತಬಿಟ್ಟು ಒಂದು ಪಾಟಲ್ಲಿ ಖಾಲಿ ಮಣ್ಣಿತ್ತು, ಅದನ್ನು ಅಂದರೆ ಪಾಟಲ್ಲಿ ಯಾವುದು ಗಿಡ ಇರಲಿಲ್ಲ, ಬರೀ ಮಣ್ಣಿತ್ತು. ಆ ಮಣ್ಣನ್ನು ತೆಗೆದು ಈ ಥರ ಹಾಕಿದೆ. ಸೊ ಮತ್ತೆ ಅದು ಚೆನ್ನಾಗಿ ಚಿಗುರು ಬರುತ್ತೆ ಅಂತ ಹೇಳಿ. ಹಾಗೆ ಈ ಸೈಡ್ ಇಟ್ಕೊಂಡಿದ್ದೀನಿ ಅಲ್ವಾ ಈ ಅಲ್ಗೆ ಮೇಲೆ ಗಿಡಗಳನ್ನ, ಅದನ್ನು ಕೂಡ ಎಲ್ಲ ಒಂದೇ ಸೈಡ್ ಜೋಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಗುಬ್ಬಿ ಸೈಕಲೆಲ್ಲ ಇದೆ ಅಲ್ವಾ, ಅದನ್ನೆಲ್ಲ ಅಲ್ಲಿ ಇಟ್ಕೊಳ್ಬೋದು ಅಂತ ಪ್ಲ್ಯಾನ್ ಮಾಡಿಬಿಟ್ಟು ನಾವು ಈ ಥರ ಎಲ್ಲನೂ ಒಂದೇ ಕಡೆ ಜೋಡಿಸ್ಕೊಳ್ತಿದ್ದೀನಿ. ಯಾಕಂದರೆ ಈ ಸೈಡ್ ಬಂದು ಒಂದು ಸ್ವಲ್ಪ ಖಾಲಿ ಖಾಲಿ ಇತ್ತು ಗಿಡಗಳು, ಅಷ್ಟೊಂದೇನು ಗಿಡಗಳೇನು ಇರಲಿಲ್ಲ, ಮುಂದೆಗಡೆ ಫುಲ್ ಖಾಲಿನೇ ಇತ್ತು. ಹಾಗಾಗಿ ಖಾಲಿ ಇತ್ತಲ್ವ, ಇಲ್ಲಿರೋ ಗಿಡಗಳನ್ನೆಲ್ಲ ಅಲ್ಲಿ ಇಟ್ಬಿಟ್ರೆ ಫುಲ್ ಎಲ್ಲ ಗಿಡನೂ ಒಟ್ಟಿಗೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಎಲ್ಲ ಗಿಡಗಳನ್ನೂ ಕೂಡ ಒಟ್ಟಿಗೆ ಇಟ್ಬಿಟ್ಟು ಈ ಕಡೆ ಇರೋ ಜಾಗದಲ್ಲಿ ಗುಬ್ಬಿ ಸೈಕಲ್ಲು ಮತ್ತು ಅವಳದ್ದು ವಾಕರ್ ಎಲ್ಲನೂ ಕೂಡ ಅಲ್ಲಿ ಇಟ್ಕೊಂಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಗಾರ್ಡನ್ ಕೆಲಸ ಅಂತೂ ತುಂಬಾ ಇರುತ್ತೆ ಹೇಳಬೇಕಂದ್ರೆ. ಗಿಡಗಳನ್ನ ಸಾಕೋದು ಈಸಿ, ಅಂದರೆ ಮೇಂಟೈನ್ ಮಾಡೋದಿದೆ ಅಲ್ವಾ, ಅದು ಸ್ವಲ್ಪ ಕಷ್ಟ. ಅಂದರೆ ಗಿಡನ ತಂದು ಇಟ್ಕೊಂಬಿಡೋದು, ಅದಕ್ಕೆ ನೀರು ಹಾಕೋದು ಈಸಿ ಇರುತ್ತೆ. ಈ ಥರ ರೀಪಾಟಿಂಗು ಅಥವಾ ಕ್ಲೀನಿಂಗು ಅದನ್ನೆಲ್ಲ ಮಾಡೋದು ತುಂಬಾ ಟೈಮ್ ತೊಗೊಳ್ಳುತ್ತೆ. ಬಟ್ ಅದನ್ನು ಇಷ್ಟದಿಂದ ಮಾಡಿದ್ರೆ ಅಷ್ಟೊಂದೇನು ಕಷ್ಟ ಅಂತ ಫೀಲ್ ಆಗಲ್ಲ. ಬಟ್ ಸ್ಟಿಲ್ ತುಂಬ ಟೈಮ್ ತೊಗೊಳುತ್ತೆ, ತುಂಬ ತಾಳ್ಮೆ ಇರಬೇಕು ಅಲ್ವಾ ಇದನ್ನೆಲ್ಲ ಮಾಡೋದಕ್ಕೆ. ಸೊ ಎಲ್ಲ ಗಿಡಗಳನ್ನೂ ಕೂಡ ಜೋಡಿಸ್ಕೊಂಡು ಅರೇಂಜ್ ಮಾಡ್ಕೊಳ್ತಿದ್ದೀನಿ. ಸೊ ನಿಮಗೇನಾದರೂ ವೀಡಿಯೋ ಬೋರ್ ಅಂತ ಅನಿಸಿದ್ರೆ ಸಾರಿ, ಯಾಕಂದರೆ ಜಾಸ್ತಿ ಇವತ್ತಿನ ವೀಡಿಯೋದಲ್ಲಿ ನನ್ನ ಗಿಡಗಳನ್ನ ನಿಮಗೆ ತೋರಿಸಿದ್ದೀನಿ. ಯಾಕಂದರೆ ಗಿಡಗಳನ್ನ ಇಷ್ಟಪಡೋರು ಕೂಡ ಇರ್ತಾರೆ ನಂತರ ಅಲ್ವಾ. ಹಾಗಾಗಿ ನಾನು ಏನೇನು ಮಾಡಿದೆ ನನ್ನ ಗಿಡಗಳಿಗೆ ಅಂದರೆ, ಇವಾಗ ಬೇಸಿಗೆ ಸ್ಟಾರ್ಟ್ ಆಗ್ತಿರೋದ್ರಿಂದ ಈ ಕೆಲಸ ಎಲ್ಲ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಿಮಗೂ ಏನಾದರೂ ಯೂಸ್ ಆಗ್ಬೋದು ಅಂತ ಹೇಳಿ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಇಲ್ಲಿ ಕಟ್ಟಿಂಗ್ ಹಾಕ್ಕೊಂಡಿದ್ದೀನಿ ದಾಸವಾಳದ್ದು, ಪಿಂಕ್ ಕಲರ್ ದಾಸವಾಳ ಇದು, ನೋಡ್ಬೇಕು ಹೇಗೆ ಬರುತ್ತೆ ಅಂತ. ಈ ಗಿಡದ ಎಲೆನೇ ಒಂಥರ ಚಂದ ಕಟ್ ಕಟ್ಟಾಗಿರೋ ಥರ ಇದೆ. ಹಾಗೆ ಈ ಪಾಟಲ್ಲಿ ಮನಿ ಪ್ಲ್ಯಾಂಟ್ ಹಾಕ್ಕೊಂಡಿದ್ದೀನಿ. ಇದು ಎರಡು ವೆರೈಟಿ ಇದೆ, ಎರಡು ವೆರೈಟಿನೂ ಹಾಕ್ಕೊಂಡಿದ್ದೀನಿ. ನೀರಲ್ಲೂ ಇಟ್ಟಿದ್ದೀನಿ ಮತ್ತು ಇದರಲ್ಲೂ ಇಟ್ಟಿದ್ದೀನಿ. ಇದು ಬಂದು ನಿಯಾನ್ ಪೋತೋಸ್ ಅಂತ, ಇದು ಮನಿ ಪ್ಲ್ಯಾಂಟ್ದೇನೆ. ಸ್ಪೈಡರ್ ಪ್ಲ್ಯಾಂಟ್ ನೋಡಿ, ಇದ್ರ ಪಕ್ಕದಲ್ಲಿ ಒಂದು ಶೋ ಪ್ಲ್ಯಾಂಟ್ ಇದೆ. ಇದರಲ್ಲಿ ಇವಾಗ ಪಪ್ಸ್ ಎಲ್ಲ ಬಂದಿದೆ, ಬೇಬಿ ಪಪ್ಸು ಚೆನ್ನಾಗಿದೆ ಅಲ್ಲ, ಬೇಬಿ ಪ್ಲ್ಯಾಂಟ್ ಎಲ್ಲ ಬಂದಿದೆ. ಇಲ್ಲೆಲ್ಲ ಫುಲ್ಲು ಶೋ ಪ್ಲ್ಯಾಂಟ್ಸೇ ಇಟ್ಕೊಂಡಿದ್ದೀನಿ. ಇದಕ್ಕೇನು ಜಾಸ್ತಿ ಬಿಸಿಲು ಬೇಕಾಗಿರಲ್ಲ, ಹಾಗಾಗಿ ಎಲ್ಲನೂ ಕೂಡ ಇಲ್ಲೇ ಒಂದೇ ಕಡೆ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಸದ್ಯಕ್ಕೆ ಇವಾಗ ಮನೆ ಮುಂದೆ ಇರುವಂತಹ ಗಿಡಗಳು.
ಈ ಥರ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಕಡೆ ಚೇರ್ ಮತ್ತು ಗುಬ್ಬಿದು ಸೈಕಲ್ ಇದೆ, ಅದನ್ನು ಅಲ್ಲಿ ಇಟ್ಬಿಟ್ಟಿದ್ದೀನಿ. ಯಾಕಂದ್ರೆ ನಮ್ಮ ಮನೆ ಮುಂದೆ ಈ ಥರ ಇಲ್ಲೊಂದು ಪಾಟ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇತ್ಯಾ, ಆ ಚಪ್ಪಲಿ ಸ್ಟ್ಯಾಂಡ್ ಮೇಲೆ ಕೆಲವೊಂದಷ್ಟು ಗಿಡಗಳನ್ನ ಇಟ್ಕೊಂಡಿದ್ದೆ. ಆಮೇಲೆ ನೀರು ಹಾಕಿದಾಗೆಲ್ಲ ಅದು ಬೀಳ್ತಾ ಇತ್ತು ಚಪ್ಪಲಿ ಮೇಲೆ ಅಂತ ಹೇಳಿ ಗಿಡ ಇಡೋದು ಬೇಡ ಅಂತ ಹೇಳಿ ಅಲ್ಲಿಗೆಲ್ಲ ತೆಗೆದುಬಿಟ್ಟೆ. ಆಮೇಲೆ ಫುಲ್ ಬೋರ್ಡ್ ಬೋರ್ಡ್ ಕಾಲು ಖಾಲಿ ಅನ್ನಿಸ್ತಾ ಇತ್ತು ಅಂತ ಹೇಳಿ ನಾನೇನು ಮಾಡಿದೆ, ಮತ್ತೆ ಅಲ್ಲಿಗೆ ಇಟ್ಬಿಟ್ಟು ಮನಿ ಪ್ಲ್ಯಾಂಟ್ ಅಂದರೆ ಕಟ್ಟಿಂಗ್ಸ್ ಈ ಬಾಟಲಲ್ಲೆಲ್ಲ ಹಾಕಿಟ್ಟಿದ್ದೆ ಮನೆ ಒಳಗಡೆ ಎಲ್ಲ, ಅದೆಲ್ಲನೂ ತೆಗ್ದು ಬರೀ ನೀರಲ್ಲಿ ಏನೇನು ಗಿಡಗಳನ್ನೆಲ್ಲ ಹಾಕಿದ್ದೆ ಅದನ್ನೆಲ್ಲ ಇಲ್ಲಿ ಜೋಡಿಸ್ಕೊಂಡ್ಬಿಟ್ಟೆ. ಸೊ that ಮಣ್ಣು ಕೂಡ ಚಪ್ಪಲಿ ಮೇಲೆ ಬೀಳಲ್ಲ ಅಂತ. ಇಲ್ಲಿ ಝೀಝಿ ಪ್ಲ್ಯಾಂಟು ಮತ್ತು ಮನಿ ಪ್ಲ್ಯಾಂಟ್ ಸೆರಾಮಿಕ್ ಪಾಟಲ್ಲಿ ಹಾಕಿದ್ದಿದ್ದು ಎರಡಿತ್ತು, ಅದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಜಾಸ್ತಿ ಮನೆ ಮುಂದೆ ಇಟ್ಕೊಂಡಿಲ್ಲ, ಸಾಕು ಇಷ್ಟೇ ಸಿಂಪಲಾಗಿರಲಿ ಅಂತ ಹೇಳಿ. ಸೊ ಸದ್ಯಕ್ಕೆ ಇದಿಷ್ಟು ಗಿಡಗಳನ್ನ ಮನೆ ಮುಂದೆ ಇಟ್ಕೊಂಡಿದ್ದೀನಿ. ನೀವು ಯಾರಾದರೂ ಗಿಡಗಳನ್ನ ಸಾಕಿದರೆ ಈ ಟೈಮಲ್ಲಿ ರೀಪಾಟ್ ಕಟ್ಟಿಂಗ್ ಏನಾದರೂ ಇತ್ತು ಅಂತಂದರೆ ಮಾಡ್ಕೊಳ್ಳಿ. ಫೆಬ್ರವರಿ ಅಷ್ಟರಲ್ಲಿ ಗಿಡಗಳೆಲ್ಲ ಚೆನ್ನಾಗಿ ಗ್ರೋ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ನಿಮಗೇನಾದರೂ ವಿಡಿಯೋ ಸ್ವಲ್ಪ ಇಷ್ಟ ಆಗಿದ್ರೆ please like, share and comment. ನೀವು ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.